ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕರ್ನಾಟಕದ ಕುಲಕೋಟಿ ಕನ್ನಡಿಗರು ವನವಾಸ ಮಾಡಿದ್ದು ಒಂದಲ್ಲ ಎರಡಲ್ಲ, ಬರೋಬ್ಬರಿ 18 ವರ್ಷ. IPL ಶುರುವಾಗಿ 18 ವರ್ಷ ಆದರೂ ಕನ್ನಡಿಗರ ಪಾಲಿಗೆ, RCB ಪಾಲಿಗೆ ಕಪ್ಪು ಮರೀಚಿಕೆಯಾಗಿತ್ತು. 3 ಬಾರಿ ಫೈನಲ್ಗೆ ಹೋದ್ರೂ ಕಪ್ ಸಿಕ್ಕಿರಲಿಲ್ಲ. ಎಷ್ಟೇ ಸರ್ಕಸ್ ಮಾಡಿದ್ರೂ ಕಪ್ ಮುಟ್ಟೋದಕ್ಕೆ ಆಗಿರಲಿಲ್ಲ. ಇನ್ನೇನು ಕಪ್ಪು ಗೆಲ್ಲೋ ಕನಸೇ ಹೋಯ್ತು ಅನ್ನೋ ಹಂತಕ್ಕೆ ಬಂದಿದ್ವಿ. ಆದರೂ RCB ಅಭಿಮಾನಿಗಳಲ್ಲಿ ಇದ್ದಿದ್ದೊಂದೇ, ಈ ಸಲ ಕಪ್ಪು ನಮ್ಮದೇ ಅನ್ನೋ ಭರವಸೆ. ಪ್ರತಿ ವರ್ಷ RCB ಸೋತಾಗಲೂ ಇದನ್ನೇ ಹೇಳ್ತಾ ಇದ್ವಿ. ಆ ಎಲ್ಲ ಕಾಯುವಿಕೆಗೆ 18 ವರ್ಷದ ಬಳಿಕ ಫಲ ಸಿಕ್ಕಿತ್ತು. ರಾಮನ ದರ್ಶನಕ್ಕೆ ಶಬರಿ ಕಾದಂತೆ ಕಾದಿದ್ದ ಕನ್ನಡಿಗರಿಗೆ ಕೊನೆಗೂ ಟ್ರೋಫಿಯ ದರ್ಶನ ಆಗಿತ್ತು. ಇದರ ಖುಷಿಯಲ್ಲಿ ಇರಬೇಕಾದವರಿಗೆ ಆಗಿದ್ದಾದ್ರೂ ಏನು? ಸಂಭ್ರಮಿಸೋಕೆ ಬಂದವರು ಸೇರಿದ್ದು ಮಾತ್ರ ಮಸಣ. ಅದು ಒಂದಲ್ಲ ಎರಡಲ್ಲ, ಬರೋಬ್ಬರಿ 11 ಮಂದಿ. RCBಯ ಗೆಲುವಿನ ಖುಷಿ ನೋಡೋದಿಕ್ಕೆ ಬಂದವರು ಅಪ್ಪಚ್ಚಿಯಾಗಿ ಹೋಗಿದ್ದಾರೆ. ನಿಂತ ನಿಂತಲ್ಲೇ ಪ್ರಾಣ ಬಿಟ್ಟಿದ್ದಾರೆ. ಸರ್ಕಾರ ಮಾಡಿದ ಎಡವಟ್ಟಿಗೆ ಅಮಾಯಕರು ಬಲಿಯಾಗಿ ಹೋಗಿದ್ದಾರೆ. ಒಂದು ಖುಷಿಯ ವಿಷಯ ಅಂದ್ರೆ rapper cum actor Chandan Shetty ಕೂಡ ಕೂದಲೆಳೆ ಅಂತರದಲ್ಲಿ ಪ್ರಾಣ ಉಳಿಸ್ಕೊಂಡು ಬಂದಿದ್ದಾರೆ. ಸ್ವಲ್ಪ ಎಚ್ಚರ ತಪ್ಪಿದ್ರೂ ಪ್ರಾಣ ಪಕ್ಷಿ ಹಾರ್ ಹೋಗ್ತಾ ಇತ್ತು. ಪೊಲೀಸರ ಲಾಠಿ ಏಟಿನ ರುಚಿ ನೋಡಿದ ಚಂದನ್ ಶೆಟ್ಟಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಏನೆಲ್ಲ ಆಯ್ತು ಅನ್ನೋದನ್ನ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಆತ್ಮೀಯರೇ, ಬೆಂಗಳೂರಲ್ಲಿ ನಡೆದ ಈ ಘಟನೆ ನಿಜಕ್ಕೂ ಕಗ್ಗೊಲೆ. ಇದನ್ನ ಸಾವು ಅನ್ನೋದಕ್ಕಿಂತ ಮರ್ಡರ್ ಅಂದ್ರೇನೆ ಚೆನ್ನಾಗಿರುತ್ತೆ. ಯಾಕಂದ್ರೆ ಜನರನ್ನ ನಿಯಂತ್ರಿಸುವಲ್ಲಿ, ಪಕ್ಕ ಪ್ಲಾನ್ ಮಾಡುವಲ್ಲಿ ಸರ್ಕಾರ ಫೇಲ್ ಆಗಿ ಹೋಯಿತು. RCB ಆಟಗಾರರ ಮುಂದೆ ಎಲ್ಲರೂ ಪೋಸ್ ಕೊಟ್ರೆ ವಿನಃ ಜನರ ಬಗ್ಗೆ ಯಾರೊಬ್ರು ಚಿಂತೆ ಮಾಡಲಿಲ್ಲ. ಏನಾಗಬಹುದು ಅನ್ನೋ ಅಂದಾಜನ್ನೂ ಮಾಡಲಿಲ್ಲ. ಜನರ ಹೆಣದ ಮೇಲೆ ಕೇಕೆ ಹಾಕೋ ಕೆಲಸ ಆಗೋಯ್ತು. ಖುಷಿಯಲ್ಲಿ ತೇಲಾಡ್ತಾ ಇದ್ದ ಇಡೀ ಕರುನಾಡಲ್ಲಿ ಸಾವಿನ ಸೂತಕ ಆವರಿಸಿದೆ. ಆತ್ಮೀಯರೇ, ಮೊನ್ನೆ IPL trophy ಗೆಲ್ತಾ ಇದ್ದಂತೆ ವಿರಾಟ್ ಕೊಹ್ಲಿ ಒಂದು ಮಾತು ಹೇಳಿದ್ರು, ನಮ್ಮ ಸೆಲೆಬ್ರೇಷನ್ ಬೆಂಗಳೂರಲ್ಲಿ ಅಂತ. ಅಲ್ಲಿಗೆ ಬೆಂಗಳೂರಲ್ಲಿ ಅದ್ಧೂರಿ ಸಂಭ್ರಮ ಇರುತ್ತೆ ಅನ್ನೋದು ಟ್ರೋಫಿ ಗೆದ್ದ ದಿನವೇ ಫಿಕ್ಸ್ ಆಗಿತ್ತು. ನಮ್ಮ ರಾಜ್ಯಕ್ಕೆ ಅದೆಷ್ಟೋ ಬಾರಿ ಪ್ರಧಾನಿ ಮೋದಿ ಬಂದು ಹೋಗಿದ್ದಾರೆ. ಬೆಂಗಳೂರಿನ ಗಲ್ಲಿ ಗಲ್ಲಿಯಲ್ಲೇ ರ್ಯಾಲಿ ಮಾಡಿದ್ದಾರೆ. ಆಗಲೂ ಇಷ್ಟೇ ಜನ ಸೇರಿದ್ದಿದೆ. ಆಗ ಯಾವತ್ತೂ ಆಗದ ಅನಾಹುತ ಈಗ ಆಗಿದ್ಯಾಕೆ? ನಿರ್ಲಕ್ಷ್ಯವೇ ಕಾರಣ. RCB ಆಟಗಾರರು HAL ವಿಮಾನ ನಿಲ್ದಾಣಕ್ಕೆ ಬರ್ತಾ ಇದ್ದಂತೆ ಅಲ್ಲಿಂದಲೇ ರ್ಯಾಲಿ ಶುರುವಾಗಿದ್ರೆ ಈ ಪರಿಸ್ಥಿತಿ ಆಗ್ತಾ ಇರಲಿಲ್ಲ. ತೆರೆದ ವಾಹನದಲ್ಲಿ ಬಂದಿದ್ರೆ ದಾರಿಯುದ್ದಕ್ಕೂ ನಿಲ್ತಾ ಇದ್ದ ಜನ ತಾವಿದ್ದಲ್ಲೇ ಆಟಗಾರರನ್ನ ಕಣ್ತುಂಬಿಕೊಳ್ತಾ ಇದ್ರು. ಆದರೆ ಸರ್ಕಾರ ಇದಕ್ಕೆ ಅವಕಾಶ ನೀಡಲಿಲ್ಲ. ವಿಧಾನಸೌಧದಲ್ಲಿ ಸನ್ಮಾನ ಕಾರ್ಯಕ್ರಮ ಇರುತ್ತೆ ಅಂದ್ರು. ಅತ್ತ ಕಡೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲೂ ಬಿಗ್ ಈವೆಂಟ್ ಹಮ್ಮಿಕೊಂಡಿದ್ರು. ಹೀಗಾಗಿ ಲಕ್ಷಾಂತರ ಅಭಿಮಾನಿಗಳು ವಿಧಾನಸೌಧ ಮತ್ತು ಚಿನ್ನಸ್ವಾಮಿ ಸ್ಟೇಡಿಯಂಗೆ ನುಗ್ಗಿದ್ರು. ಆತ್ಮೀಯರೇ, ರ್ಯಾಲಿ ಮಾಡಿದ್ರೆ ರಸ್ತೆಯಲ್ಲೇ ನಿಂತ್ಕೊಂಡು ತಮ್ಮ ನೆಚ್ಚಿನ ಆಟಗಾರರನ್ನ ಕಣ್ತುಂಬಿಕೊಳ್ತಾ ಇದ್ರು. ಯಾವಾಗ ಇದು ಸಾಧ್ಯ ಆಗ್ಲಿಲ್ವೋ ಅಭಿಮಾನಿ ಸಾಗರ ನುಗ್ಗಿ ಬಂತು. ವಿಧಾನಸೌಧದ ಮುಂದೆ ಹೇಳ್ಕೊಳ್ಳುವಂತ ವ್ಯವಸ್ಥೆ ಇರಲಿಲ್ಲ.
ಮಕ್ಕಳು ಮೊಮ್ಮಕ್ಕಳನ್ನ ಕರ್ಕೊಂಡು ಬಂದು ಕೊಹ್ಲಿಗೆ ಪರಿಚಯ ಮಾಡಿಸೋ ಕೆಲಸ ಮಾಡಿದ್ರು. ಮಳೆ ಬಂದು ಆಟಗಾರರು ಬಸ್ ಹತ್ತಾ ಇದ್ದಂತೆ ಜನ ಕೇಕೆ ಹಾಕಿದ್ರು. ಸಿಎಂ, ಡಿಸಿಎಂ ವಿಧಾನಸೌಧದ ಮುಂದೆ ಇದ್ದಿದ್ರಿಂದ ಬಹುತೇಕ ಪೊಲೀಸರು ಇಲ್ಲೇ ಬಂದೋಬಸ್ತ್ಗೆ ನಿಂತಿದ್ರು. ಅದರಲ್ಲೂ ಚಿನ್ನಸ್ವಾಮಿ ಸ್ಟೇಡಿಯಂ ಎಂಟ್ರಿಗೆ ಟಿಕೆಟ್ ಇರಲಿಲ್ಲ. ಫ್ರೀ ಅನ್ನೋ ಸುದ್ದಿ ಹಬ್ತಾ ಇದ್ದಂತೆ ಲಕ್ಷಾಂತರ ಮಂದಿ ಸೇರಿದ್ರು. ಯಾವ ಗೇಟ್ ಮುಂದೆ ನೋಡಿದ್ರು ಜನವೋ ಜನ. ಯಾರಿಗೆ ಕಂಟ್ರೋಲ್ ಮಾಡೋದಿಕ್ಕಾಗುತ್ತೆ, ಯಾರಿಗೆ ತಡೆಯೋದಿಕ್ಕಾಗುತ್ತೆ? ಒಮ್ಮೆ ನುಗ್ಗೋದಕ್ಕೆ ಹೋಗಿ ಕಾಲ್ ತುಳಿತ ಶುರುವಾಯಿತು. ನಿಂತ ನಿಂತವರು ಅಲ್ಲೇ ಕುಸಿದ್ ಬಿದ್ರು. ನೂರಾರು ಜನ ಮೈ ಮೇಲೆ ಬೀಳ್ತಾ ಇದ್ದಂತೆ ಅಲ್ಲೇ ಪ್ರಾಣ ಬಿಟ್ರು. ಚಿನ್ನಸ್ವಾಮಿ ಸ್ಟೇಡಿಯಂ ಹಿಡಿಯೋದೇ 35,000 ಜನ, ಆದ್ರೆ ಬಂದಿದ್ದು ಲಕ್ಷಾಂತರ ಜನ. ಪರಿಸ್ಥಿತಿ ಹೇಗಿತ್ತು ಅನ್ನೋದನ್ನ ನೀವೇ ಊಹಿಸಿಕೊಳ್ಳಿ. ಆತ್ಮೀಯರೇ, RCB ಗೆಲುವಿನ ಕ್ಷಣವನ್ನ ಕಣ್ತುಂಬಿಕೊಳ್ಬೇಕು ಅಂತ ಚಂದನ್ ಶೆಟ್ಟಿ ಕೂಡ ಹೋಗಿದ್ರು. ಚಂದನ್ ಶೆಟ್ಟಿಯ ಕಣ್ಮುಂದೆಯೇ ಇದೆಲ್ಲ ಘಟನೆ ಆಗಿದ್ದು. ಮೊದಲು ಆಗಿದ್ದು ಗೇಟ್ ನಂಬರ್ 3ರ ಬಳಿ. ಅಲ್ಲಿ ಕಾಲಿಡೋದಕ್ಕೂ ಜಾಗ ಇರಲಿಲ್ಲ. ಹೀಗಾಗಿ ಗೇಟ್ ನಂಬರ್ 10ರ ಬಳಿ ಹೋಗ್ತಾರೆ. ಅಲ್ಲಂತೂ ಉಸಿರುಗಟ್ಟೋ ಪರಿಸ್ಥಿತಿ ಇತ್ತಂತೆ. ಒಂದೊಂದು ಕ್ಷಣಕ್ಕೂ ಜೀವ ಹೋಗಿ ಬಂದಂತೆ ಆಗ್ತಾ ಇತ್ತು. ಜನ ನುಗ್ಗಿ ಬರ್ತಾ ಇದ್ದಂತೆ ಪೊಲೀಸರು ಲಾಠಿ ಚಾರ್ಜ್ ಮಾಡಿದ್ರು. ಚಂದನ್ಗೂ ಒಂದೇಟು ಬಿತ್ತು ಅಂತ ಹೇಳಲಾಗ್ತಾ ಇದೆ. ಕಾಲ್ ತುಳಿತದ ದುರಂತವನ್ನ ಕಣ್ಣಾರೆ ಕಂಡ ಚಂದನ್ ಜೀವ ಉಳಿಸ್ಕೊಂಡು ಬಂದಿದ್ದೇ ದೊಡ್ಡ ಕಥೆ. ಆತ್ಮೀಯರೇ, ಈ ದುರಂತ ಸಂಭವಿಸಿದ್ಯಲ್ಲ, ಇದಕ್ಕೆ ಯಾರು ಹೊಣೆ? ವರ್ಷದ ಹಿಂದೆ ಪುಷ್ಪ 2 ಸಿನಿಮಾ ರಿಲೀಸ್ ಆದಾಗ ಅಲ್ಲು ಅರ್ಜುನ್ ಥಿಯೇಟರ್ಗೆ ಹೋಗಿದ್ರು. ಈ ವೇಳೆ ಕಾಲ್ತುಳಿತ ಸಂಭವಿಸಿ ಮಹಿಳೆ ಸಾವನ್ನಪ್ಪಿದ್ರು. ಈ ದುರ್ಘಟನೆಗೆ ನಟ ಅಲ್ಲು ಅರ್ಜುನ್ ಅವರೇ ಕಾರಣ ಅಂತ ತೆಲಂಗಾಣ ಸರ್ಕಾರ ಅಲ್ಲು ಅರ್ಜುನ್ರನ್ನ ಬಂಧಿಸಿತ್ತು.
ಅವತ್ತು ಅಲ್ಲು ಅರ್ಜುನ್ ಅರೆಸ್ಟ್ ಆದ ರೀತಿ ನೋಡಿದ್ರೆ ಸಿಎಂರನ್ನ ಬಂಧಿಸ್ಬೇಕಾ ಅಥವಾ ಕೊಹ್ಲಿಯನ್ನ ಬಂಧಿಸ್ಬೇಕಾ ಒಂದು ಗೊತ್ತಾಗ್ತಾ ಇಲ್ಲ. ಇದಕ್ಕೆ ಹೊಣೆ ಯಾರು ಅನ್ನೋದನ್ನ ನೀವೇ ಹೇಳಿ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.